ಕಾಂಗ್ರೆಸ್ ಸರ್ಕಾರದ ಅತ್ಯಂತ ಜನಪ್ರಿಯ ಯೋಜನೆ ಗ್ಯಾರಂಟಿಗಳು. ಆ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರುವಂಥ ಪಾಳ್ಯ ರಾಚಯ್ಯನವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಸಮಾರಂಭ ಸಭೆ ನಡೀತು. ಅದು ಹನೂರಿನ ಪ್ರವಾಸಿ ಮಂದಿರದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಕಾರ್ಯದರ್ಶಿಗಳಾಗಿರುವಂಥ ಯುವ ಆದಂತಹ ಉಮೇಶ್ ಅವರು ಮತ್ತು ಸಂಬಂಧಪಟ್ಟಂಥ ಜಿಲ್ಲಾ ಉಪಾಧ್ಯಕ್ಷ ಸಿದ್ದರಾಜು ಸೇರಿದಂತೆ ತಾಲೂಕು ಅನುಷ್ಠಾನ ಸಮಿತಿಯ ಎಲ್ಲ ಸದಸ್ಯರುಗಳು ಮತ್ತು ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು KSRTC ಆಗ್ಬೋದು, ವಿದ್ಯುತ್ ಚೆಸ್ಕಾಮ್ ಆಗ್ಬೋದು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗ್ಬೋದು, ಹೀಗೆ 5 ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಗಳು ಕೂಡ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ.
ಸಮಿತಿಯನ್ನು ಆಯ್ಕೆ ಮಾಡಿದ್ದಾರೆ. ಇದರ ಉದ್ದೇಶ ನಮ್ಮ ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ ಇಬ್ಬರು ಕೂಡ ಸೇರಿ, ಸಚಿವ ಸಂಪುಟದವರೆಲ್ಲ ಸೇರಿ ತಳಮಟ್ಟದ ಜನಗಳಿಗೆ ಈ ಒಂದು ಸವಲತ್ತು ತಲುಪುವ ಉದ್ದೇಶದಿಂದ ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡಿ ಈ ಒಂದು ಸ್ಕೀಮನ್ನು ತಂದಿದ್ದಾರೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾಕೆ ಕಮಿಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ತಾಲೂಕು ಮಟ್ಟದಲ್ಲಿ ಕಮಿಟಿ ಮಾಡಿದ್ದೀವಿ, ನಮ್ಮ ಸದಸ್ಯರಾಗಿ ನೀವು ತಿರುಗಾಡೋಂಥ ಕೆಲಸ ಇಲ್ಲ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನಿಮಗೆ ಸಂಬಂಧಪಟ್ಟಂತ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್ಗಳಾಗ್ಬೋದು, ತಾಲೂಕು ಪಂಚಾಯತ್ ಆಗ್ಬೋದು, ಈ ಸಮಸ್ಯೆಗಳು ಏನಾದ್ರು ನಿಮ್ಗೆ ಕಂಡು ಬಂದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳ ಸಂಪರ್ಕದಲ್ಲಿ ನೀವಿದ್ದು ಅಂತಹ ಯಾರು ಬಡ ಕುಟುಂಬದವರಿಗೆ ಈ ಸವಲತ್ತು ತಲುಪ್ತಿಲ್ವೋ ಅಂಥವ್ರಿಗೆ ನೀವು ಈ ಸವಲತ್ತು ತಲುಪಿಸೋಂಥ ಕೆಲಸ ನೀವು ತಾಲೂಕು ಸದಸ್ಯರುಗಳು ಮಾಡಬೇಕು, ಅತಿ ಮುಖ್ಯ ಇದು. ಮತ್ತೆ ನಮ್ಮ ಘನ ಸರ್ಕಾರ ಏನು ನಮ್ದು ಏನಾಗಿದೆ ಅಂದ್ರೆ ಇಲ್ಲಿ ಪ್ರಚಾರ ಕಮ್ಮಿ, ದುಡ್ಡು ಖರ್ಚಾಗ್ತಾ ಇದೆ, ಸರ್ಕಾರದವ್ರು ಏನು ಕೊಡ್ತಾರೆ ಕೊಡ್ತಾ ಇದ್ದಾರೆ, ಬಟ್ ಪ್ರಚಾರ ಕಮ್ಮಿ. ಪ್ರಚಾರ ಆಗಲಿ ಅನ್ನೋ ಉದ್ದೇಶದಿಂದಲೇ ನಾವು ತಾಲೂಕು ಕಮಿಟಿ, ಜಿಲ್ಲಾ ಕಮಿಟಿ ಮಾಡಿರೋದು. ರಾಜ್ಯದಲ್ಲಿ HM
ಯಶಸ್ವಿಗೊಳಿಸೋಕ್ಕೋಸ್ಕರ ತಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಪ್ರಾರಂಭಿಸ್ತೇನೆ. ಮತ್ತು ನಮ್ಮ ಅನುಷ್ಠಾನ ಸಮಿತಿಯ ತಾಲೂಕು ಸಮಿತಿಯ ಎಲ್ಲ ಸದಸ್ಯರುಗಳು ಮತ್ತು ಸಂಬಂಧಪಟ್ಟಂಥ ಇಲಾಖಾ ಅಧಿಕಾರಿ ವರ್ಗದವರು ಮತ್ತು ಈ ಕಾರ್ಯಕ್ರಮದ ಪ್ರಮುಖವಾಗಿ ಕಾರ್ಯಕ್ರಮವನ್ನು ನಡೆಸಿ ಕೊಟ್ಟಿರ್ತಕ್ಕಂಥ EO ಸಾಹೇಬ್ರೆ, ಮಾಧ್ಯಮದ ಮಿತ್ರರೇ.